ಬಂದ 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 ಮೆಕ್ಕಿ ಚೆಂಡು, ಬಂದ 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 ತಿಂಡಿ ಚೆಂಡು.
ರಜನಿಯ ವನಪು ವೈಯಾರ ಅವಳ ಚೆಲುವಿನ ಅಂಗ ಸೌಂದರ್ಯದ ಸುಖಕ್ಕಾಗಿ ನಾಯಿಯಂತೆ ಜೊಲ್ಲು ಸುರಿಸುತ್ತ ಅವಳು ಕಾಲಿನಿಂದ ತೋರಿಸಿದ ಕೆಲಸವನ್ನು ಶಿರಸ ವಹಿಸಿ ಪಾಲಿಸುತ್ತಿದ್ದಾನೆ ಆಕಾಶ. ಇನ್ನು ಮುಂದೆ ಕಾಲಹರಣ ಮಾಡಲಾರೆ. ಹೇಗಾದರೂ ಮಾಡಿ ನನ್ನ ಉಪಾಯದಿಂದ ಅವನ ಸಮಸ್ತ ಆಸ್ತಿಗೆ ಅಧಿಪತಿಯಾಗಲೇಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲದಂತಾಗಿದೆ.
ಏನು ನಿರಂಜನ್, ರಸಿಕ ಶಿಖಾಮಣಿಗಳು ಯಾವುದೋ ಶಾಂತಿಯ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಯಾವ ಶಾಂತಿಯ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ?
ನಿನ್ನಂತ ಸುರಸುಂದರಿ ನನಗೆ ಸಿಕ್ಕಿರುವಾಗ ನಾನ್ಯಾವ ಶಾಂತಿ ಬಗ್ಗೆ ಚಿಂತಿಸಲೇ ರಜನಿ? ಹಿಡಿದ ಕೆಲಸ ಸಾಧಿಸುವವರೆಗೂ ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲದಂತಾಗಿದೆ. ನೀ ನೋಡಿದ್ರೆ ಅದರ ಬಗ್ಗೆ ಕಾಳಜಿನೇ ವಹಿಸ್ತಾ ಇಲ್ಲ.
ಹೌದಾ? ಹಾಗಾದ್ರೆ ನೀವ್ಯಾವ ಕೆಲಸದ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಮತ್ಯಾವುದು ಅದೇ ಆಕಾಶನ ವಿಷಯ. ಹಿಡಿದ ಕೆಲಸ ಸಾಧಿಸಿಯೋ ಇಲ್ಲ ಅವನ ಜೊತೆ ಪರ್ಮನೆಂಟ್ ಆಗಿ ನೆಂಟ ಸ್ಥಿತಿ ಬೆಳೆಸಬೇಕೆಂದಿರಿಯೋ?
ಛೇ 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 ಛೇ. ಇದೇನ್ ನಿರಂಜನ್, ಎಂತ ಮಾತನ್ ಮಾತಾಡ್ತಾ ಇದ್ದೀರಾ? ನಿಮ್ಮನ್ನು ಬಿಟ್ಟು ನಾನು ಬದುಕೋದಕ್ಕೆ ಸಾಧ್ಯನಾ? ಛೇ ಛೇ, ಅದು ಎಂದಿಗೂ ಸಾಧ್ಯವಿಲ್ಲ.
ಅಂದರೆ ಅಂದರೆ
ನೋಡಿ, ಆ ಆಕಾಶನಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಅದೇ ಲೆಕ್ಕಾಚಾರದಲ್ಲಿದ್ದೇನೆ.
ಶಬಾಷ್ ರಜನಿ, ಶಬಾಷ್.
ಅಂದ್ರೆ ನಾಳೆನೆ ಅವನಿಗೊಂದು ಶುಭ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದೇನೆ. ಅವನಿಗಾಗ್ಲೇ ನನ್ನ ಮಾಯಾ ಮೋಹಕ್ಕೆ ಈಗಾಗ್ಲೇ ಬಲೆಗೆ ಬಿದ್ದು ಬಿಟ್ಟಿದ್ದಾನೆ. ನಾನ್ ಏನೇ ಹೇಳಿದ್ರು ಕೇಳ್ತಾ ನನಗಾಗಿ ತನ್ನ ಪ್ರಾಣವನ್ನು ಕೊಡಲು ಸಹ ಸಿದ್ಧನಿದ್ದಾನೆ.
ಮೆಚ್ಚಲೇಬೇಕು ನಿನ್ನ ಚಾಣಾಕ್ಷ ಬುದ್ಧಿಗೆ. ಶಾರದಾ, ತೆಗೆದುಕೋ ಈ ಸ್ಟಾಂಪ್ ಪೇಪರ್ ಅನ್ನು. ಇದರ ಮೇಲೆ ಉಪಾಯದಿಂದ ಆಕಾಶನ ಸಹಿಯನ್ನು ತೆಗೆದುಕೋ. ನಂತರ ಮುಂದಿನದು ನನಗೆ ಬಿಟ್ಟು ಬಿಡು.
ಆಯ್ತು ನಿರಂಜನ್, ನೀನ್ ಹೇಳಿದಂತೆನೆ ಈ ಸ್ಟಾಂಪ್ ಪೇಪರ್ಗೆ ಆಕಾಶನ ಕೈಯಿಂದ ಸಹಿ ಹಾಕಿಸಿಕೊಳ್ತೇನೆ. ಅವನ ಆಸ್ತಿ ನಮ್ದು, ಅವನ ದಾರಿ ಸ್ಮಶಾನಕ್ಕೆ. ನೋಡ್ತಾ ಇರಿ, ಈ ರಂಜನಿಯ ಬೆಡಗು ಬಿನ್ನಾಣದ ಪುಂಗಿಯಿಂದ ಆ ಆಕಾಶನೆಂಬ ಮನಸ್ಸಿನ ಹಾವನ್ನು ಹೇಗ ಆಡಿಸ್ತೀನಿ ಅಂತ.
ರಜನಿ, ತುಂಬಾ ಎಚ್ಚರಿಕೆಯಿಂದ ಕಾರ್ಯ ಸಾಧಿಸಬೇಕು. ಹೆಚ್ಚು ಕಡಿಮೆಯಾದರೆ ಹುಚ್ಚೆದ್ದ ಹಾವು ನಿನ್ನನ್ನು ಕಚ್ಚಲಬಹುದು.
ನೋಡು ನಿರಂಜನ್, ಈಗಾಗ್ಲೇ ಆಕಾಶ ಹಲ್ಲು ಕಿತ್ತಿರುವ ಹಾವು. ಅವನು ನನ್ನ ಕೈ ಸನ್ನೆಗೆ ನಾನು ಹೇಳಿದಂತೆ ತಲೆ ಆಡಿಸಲೇಬೇಕು. ಕಚ್ಚುವ ಹುಚ್ಚು ಸಾಹಸ ಮಾಡುವ ಪ್ರಾಣಿ ಅಲ್ವೇ ಅಲ್ಲ ಅದು.
ಮೆಚ್ಚಿದೆ ನಿನ್ನ ಕಿಚ್ಚು ಧೈರ್ಯ, ದಿಟ್ಟ ಧೈರ್ಯಕ್ಕೆ. ಕಮಾನ್ ರಜನಿ, ನನ್ನ ಹಸಿದ ತುಟಿಗಳ ಹಸಿವೆಯನ್ನು ತಣಿಸಿ, ನಿನ್ನ ಅದರಗಳಲ್ಲಿ ತುಂಬಿರುವ ಮಧುರ ಜೇನನ್ನು ಉಣಿಸಿ ನನ್ನ ಮನ ತಣಿಸುವ. ಬಳ್ಳಿಯಂತೆ ಬಳುಕುತ್ತಿರುವ ನಿನ್ನ ಅಂಕು ಡೊಂಕಿನ ಮೈಮಾಟಕ್ಕೆ ನಾ ಮನಸೋತಿರುವೆ. ನನ್ನ ಬಲಿಷ್ಠ ಬಾಹು ಬಂಧನದಲ್ಲಿ ನಿನ್ನನ್ನು ಬಿಗಿದಪ್ಪಿ ಕಾಮ ಸೂತ್ರದ ಸೂತ್ರವನ್ನೇ ತಿಳಿಸಿಕೊಡುವೆ.
ಛೀ, ಹೋಗಿಯಪ್ಪ, ಎಲ್ಲಂದ್ರಲ್ಲಿ ಏನಿದೆ ನಿಮ್ಮ ಚೇಷ್ಟೆ? ನೋಡಿ, ನನಗೆ ತುಂಬಾ ಕೆಲಸ ಇದೆ, ನಾನು ಹೋಗ್ತೀನಿ, ನಾನು ಬಿಟ್ಟು.
ರಜನಿ, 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 ಪ್ರೇಮಿಗಳಿಗೆ ಈ ದೊಡ್ಡ ಅರಣ್ಯವೇ ಶಯನಗೃಹ. ಹಚ್ಚ ಹಸಿರಿನ ಹುಲ್ಲಿನ ಹಾಸಿಗೆ ಪ್ರಸ್ಥದ ಸ್ಥಳ. ಯಾರೂ ಇಲ್ಲದಿರುವುದೇ ನಮಗೆ ರಾತ್ರಿಯ ಸಮಯ. ಪ್ರೀತಿಸುವರ ಬಾಯಲ್ಲಿ ನಾಚಿಕೆ ಅನ್ನುವ ಪೀಠಿಕೆ ಬರಕೂಡದು.
ನೋಡಿ ನಿರಂಜನ್, ನೀವೇನೇ ಹೇಳಿದ್ರು ನನಗೆ ಇಂಪಾರ್ಟೆಂಟ್ ಕೆಲಸ ಇತ್ತು, ಆದ್ರೆ ನೀವು ನೋಡಿದ್ರೆ ಹೀಗೆ ಹೇಳ್ತಾ ಇದ್ದೀರಾ. ಆಯ್ತು, ನಿಮ್ ಇಷ್ಟದಂತೆ ಆಗ್ಲಿ,
ರಜನಿ, ಎಲ್ಲವೂ ಹುಸಿಯಾಗಿ, ನಿನ್ನ ಪ್ರೀತಿಯೇ ಉಸಿರಾಗಿ, ನೆನಪೆಲ್ಲ ಬಿಸಿಯಾಗಿ ಸದಾ ನಿನ್ನ ಧ್ಯಾನ ಮಾಡುತ್ತಿರುವೆ ರಜನಿ. ಕೊನೆಗೂ ನನ್ನ ದೇಹದ ಬಿಸಿ ಆರಿಸದಿದ್ದರೂ ಪರವಾಗಿಲ್ಲ, ನನ್ ನಿನ್ನ ಸುಮಧುರ ಕಂಠದಿಂದ ಇನಿದಾದ ಸಂಗೀತದ ಸುಧೆಯನ್ನು ಸುರಿಸಿ ನನ್ನ ಮನದ ತೃಷೆಯನ್ನು ತಂಪಾಗಿಸುವೆ ರಜನಿ.
ನಿಮ್ ಇಷ್ಟದಂತೆ ಆಗ್ಲಿ.
ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಭವ, ಸುಂದರ ಲೋಕದ ಆಗಸದಲ್ಲಿ ನೀನೇ ಅನುಭವ. ಈ ಸಂಗಮ ಸಂಗಮ ಸಂಗಮ. ನನ್ನ ಬಾಳ ಪುಟ್ಟ ಪುಟ್ಟದಲ್ಲಿ ಇಂದು ನೀನು ಅಚ್ಚಾಗಿರುವೆ. ನನ್ನ ಬಾಳ ಪುಟ್ಟ ಪುಟ್ಟದಲ್ಲಿ ಇಂದು ನೀನು ಅಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ದಾತೆ ನೀನು. ಲಾ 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 ಲಾ, ಲಾ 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 ಲಾ, ಲಾ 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 ಲಾ.
ರಜನಿ, ಏ ರಜನಿ, ಹೆಣ್ಣು ಚಂಚಲೆ, ಸ್ತ್ರೀ ಬುದ್ಧಿ ಪ್ರಳಯಾಂತಕವೆಂಬ ಹಿರಿಯರ ಮಾತನ್ನು ನೀನು ನಿಜ ಮಾಡಿಬಿಟ್ಟೆ. ಇಳೆಯ ಬಾಳಿನಲ್ಲಿ ಹೆಣ್ಣಿಗೆ ತನ್ನದೇ ಆದ ವಿಶಿಷ್ಟ ಸ್ಥಾನವಿದೆ. ಅದನ್ನು ಬಿಟ್ಟು ಸ್ವೇಚ್ಛ ಜೀವನದ ಸುಖ ಸೌಂದರ್ಯಕ್ಕೆ ಮೆಚ್ಚಿ ಕೊಚ್ಚಿಕೊಂಡು ಹೋಗಲು ಪ್ರಯತ್ನಿಸಬೇಡ.
ವಿಶಾಲ್, ಎಂದು ನೀವು ನನ್ನನ್ನು ತಿರಸ್ಕಾರ ಮಾಡಿದ್ರು ಅಂದಿನಿಂದ ನಾನು ನಿನ್ನ ಸನಿಹ ಬಂದವಳಲ್ಲ. ಅಂದಮೇಲೆ ಹೆಣ್ಣಿನ ಸ್ಥಾನ ಮಾನದ ಬಗ್ಗೆ ಭಾಷಣ ಬಿಗಿಯುವ ಅವಶ್ಯಕತೆಯೂ ನನಗಿಲ್ಲ.
ನಮ್
ಮೇಲಾಗಿ ನಾನು ಯಾವ ತಪ್ಪು ಮಾಡಿಲ್ಲ.
ನಮ್ಮ ಬೆನ್ನು ನಮಗೆ ಹೇಗೆ ಕಾಣುವುದಿಲ್ಲವೋ ಹಾಗೆ ನಾವು ಮಾಡಿದ ತಪ್ಪಿನ ಅರಿವು ನಮಗಾಗುವುದಿಲ್ಲ. ರಜನಿ, ಸತ್ಯದ ಮುಖಕ್ಕೆ ಚಿನ್ನದ ಮುಖವಾಡವ ತೊಡಿಸುವುದು ಮೂರ್ಖತನ.
ಏ ವಿಶಾಲ, ನಿನ್ನ ತತ್ವದ ಸಿದ್ಧಾಂತವನ್ನು ಯಾವುದಾದರೂ ಮಠದಲ್ಲಿ ಕುಳಿತು ಬೋಧಿಸುವುದನ್ನು ಬಿಟ್ಟು ಪ್ರೇಮಿಗಳಿಬ್ಬರ ಏಕಾಂತ ರಸ ರಸಭಂಗ ಮಾಡುತ್ತಿರುವೆ. ರಸಿಕತೆಯನ್ನು ಅರಿಯದೆ ಶುದ್ಧ ರಸಿಕ ನೀನು. ನಿನಗೆಲ್ಲಿಂದ ಬರಬೇಕು ಆ ಪೂರ್ವ ಅನುಭವ?
ಏ ನಿರಂಜನ್, ಪುಷ್ಪದ ಮಕರಂದವನ್ನು ಹೀರಲು ಪುಷ್ಪದಿಂದ ಪುಷ್ಪಕ್ಕೆ ಹಾರಿ ಪರಾಗ ಹೀರುವ ಭ್ರಮಲ ಚಂಚಲ ಬುದ್ಧಿಯನ್ನು ದೇವರು ನನಗೆ ಕರುಣಿಸಿಲ್ಲ. ಮುಗ್ಧ ಹೆಣ್ಣು ಮಕ್ಕಳನ್ನು ನಿನ್ನ ಬಲೆಯಲ್ಲಿ ಹಾಕಿಕೊಂಡು ಅವರ ಬಾಳಿನಲ್ಲಿ ಚೆಲ್ಲಾಟವಾಡುತ್ತಿರುವ ನೀನೊಬ್ಬ ಮಾನವ ರೂಪದ ಮೃಗ.
ವಿಶಾಲ್,
ನಿನ್ನ ವಿಷಯವೇನೆಂದು ನನಗೆ ಗೊತ್ತಿಲ್ಲವೇ?
ಏ ವಿಶಾಲ್, ನೋಡು, ಇನ್ನೊಂದು ಸಾರಿ ನಾನು ಮದುವೆ ಆಗುವ ನಿರಂಜನ ಬಗ್ಗೆ ಕೆಟ್ಟದಾಗಿ ನುಡಿಯಾಕ ಹೋಗ್ಬೇಡ. ಯಾಕಂದ್ರೆ ಅವನು ನನ್ನ ಮನದ ಅರಸ. ಅವನು ಹೆಣ್ಣಿನ ಜೊತೆ ಚೆಲ್ಲಾಟ ಆಡಿ ಸುಖ ಅನುಭವಿಸೋದ್ರಲ್ಲಿ ತಪ್ಪೇನಿದೆ? ಅವನೊಬ್ಬ ಗಂಡಸು ಕಣೋ. ನಿನಗೆಲ್ಲಿಂದ ಬರ್ಬೇಕು ಅದೃಷ್ಟ? ಛೇ ಛೇ ಛೇ, ನಿನಗೂ ಅದೃಷ್ಟ ಇದೆಯಲ್ಲ. ನೀನು ಕೂಡ ನಿಮ್ಮ ತಮ್ಮನ ಹೆಂಡತಿ ಶಾರದೆಯ ಜೊತೆ ಸರಸ ಸಲ್ಲಾಪ ಆಡ್ತಾ ಇದೆಯಲ್ಲ.
ರಜನಿ, ನೀನು ಇನ್ನೊಂದು ಸಾರಿ ತಪ್ಪು ಮಾತನಾಡದಿರುವುದಕ್ಕೆ ನಾನು ಹೊಡೆದ ಈ ಏಟು ನಿನಗೆ ಎಚ್ಚರಿಕೆ ಗಂಟೆ. ಅರ್ಥವಾಯಿತೆ?
ಏ ವಿಶಾಲ್, ಇವತ್ತು ಇವತ್ತು ನೀನು ನನಗೆ ಕೈ ಮಾಡ್ದಿಯಲ್ಲ, ನೋಡ್ತಾ ಇರು, ನನ್ನ ಮೇಲೆ ಕೈ ಮಾಡಿದ ಪ್ರಭಾವ ಮುಂದೆ ನಿನಗೆ ಏನು ಪರಿಣಾಮ ಉಂಟು ಮಾಡುತ್ತೆ ಅಂತ.
ಫು, ಹೊಲಸು ಹೆಣ್ಣೆ, ನಿನ್ನಂತ ಹೆಣ್ಣಿನಿಂದ ಇಡೀ ಹೆಣ್ಣು ಕುಲಕ್ಕೆ ಅವಮಾನ. ನನಗೂ ಶಾರದಾಳಿಗೂ ಆದರದ ಸಂಬಂಧವನ್ನು ಹುಟ್ಟಿಸಿ ಆಕಾಶನ ತಲೆ ಕೆಡಿಸಿ ನಮ್ಮ ಸಂಸಾರದಲ್ಲಿ ಶಾಂತಿಯೇ ಇಲ್ಲದಂತೆ ಮಾಡಿದ ನಿಮ್ಮಿಬ್ಬರಿಗೂ ಎಚ್ಚರಿಸುತ್ತಿದ್ದೇನೆ.
ಮುಚ್ಚೋ ಬಾಯಿ ಸಾಕು. ನಿನ್ನ ಎಚ್ಚರಿಕೆ ಮಾತನ್ನು ನಮ್ಮ ಮುಂದೆ ಹೇಳುವುದನ್ನು ಬಿಟ್ಟು ನನ್ನ ಈ ರೂಪ ಕೈ ಮಾಟಕ್ಕೆ ಮರುಳಾಗಿ ಹುಚ್ಚರಂತೆ ತಿರುಗ್ತಾ ಇದ್ದಾನಲ್ಲ ಆ ನಿನ್ನ ತಮ್ಮ ಆಕಾಶ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ನಿನ್ನ ಬಂದೋಬಸ್ತಿನಲ್ಲಿ ಇಟ್ಕೋ. ಅದನ್ನು ಬಿಟ್ಟು ನನಗೆ ಎಚ್ಚರಿಕೆ ಹೇಳೋದಕ್ಕೆ ನೀನ್ಯಾರು?
ನಾನು ಆರು ಪುಣ್ಯದ ಕಾಲ ಇರುವವರೆಗೂ ಎಲ್ಲವೂ ಸರಿಯಾಗಿರುತ್ತದೆ.
ಪುಣ್ಯ ತೀರಿದ ಬಳಿಕ ಬೆಣ್ಣೆ ಕಡಿದರೂ ಹಲ್ಲು ಮುರಿಯುತ್ತದಂತೆ. ರಜನಿ, ನಿನ್ನ ಹಲ್ಲು ಗಟ್ಟಿಯಾಗಿವೆ ಎಂದು ಬೆಣ್ಣೆ ಕಲ್ಲು ಕಡಿಯಲು ಪ್ರಯತ್ನಿಸಿ ಹಲ್ಲು ಮುರಿದುಕೊಂಡೆಯಾ ಜೋಕೆ?
ಏ ವಿಶಾಲ, ಯಾಕೆ ಹೆದರಿಸುತ್ತಿರುವೇನೋ? ನಿನ್ನಂತ ಗೊಡ್ಡು ಬೆದರಿಕೆಗೆ ಹೆಂಜಿ ಹಿಂಜರಿಯುವ ಹೆಣ್ಣಲ್ಲ ಈ ನನ್ನ ರಜನಿ. ಹಿಡಿದ ಕೆಲಸವನ್ನು ಸಾಧಿಸೇ ಸಾಧಿಸುತ್ತಾಳೆ.
ಹೌದು ವಿಶಾಲ್, ನಿನ್ನ ಮೇಲಿನ ದ್ವೇಷಕ್ಕಾಗಿಯೇ ನಿನ್ನ ಸಂಸಾರದಲ್ಲಿ ಸಂಶಯ ಎಂಬ ವಿಷ ಬೀಜವನ್ನು ಬಿತ್ತಿದ್ದೇನೆ. ಈಗ್ಲಾದ್ರೂ ತಿಳಿತಲ್ಲ, ನಾನು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಲ್ಲೆ ಅಂತ. ಒಂದು ಹೆಣ್ಣು ಅತೃಪ್ತಿಗೊಂಡ್ರೆ ಏನು ಬೇಕಾದ್ರೂ ಮಾಡ್ತಾಳೆ ಅನ್ನೋದಕ್ಕೆ ಈ ರಜನಿನೇ ಸಾಕ್ಷಿ ಕಣೋ.
ರಜನಿ, ಅದೃಷ್ಟ ನಿನ್ನ ಮನೆಯ ಆಳಲ್ಲ, ದೈವ ನಿನ್ನ ಮನೆಯ ಬಾಗಿಲನ್ನು ಕಾಯುವುದಿಲ್ಲ. ನಿನ್ನಂತ ಹೇಸಿಗೆ ಹೆಣ್ಣಿಗೆ ಎದರುವ ಗಂಡು ನಾನಲ್ಲ. ನೀನೇನೇ ಮಾಡು, ಆಕಾಶನನ್ನು ಮತ್ತೆ ಸರಿದಾರಿಗೆ ತಂದೇ ತರುತ್ತೇನೆ. ಇದು ನನ್ನ ಪ್ರತಿಜ್ಞೆ.
ಪ್ರತಿಜ್ಞೆ? ಗಂಡು ಹರಿಯುವ ಹಾವಿಗೆ ಅಂಜದೇ ಇರಬಹುದು, ಉರಿಯುವ ನಾಲಿಗೆ ಅಂಜದೆ ಕೆಚ್ಚದೆಯಿಂದ ಇರಬಹುದು. ಆದ್ರೆ ಒಂದೇ ಒಂದು ನಿಮಿಷದಲ್ಲಿ ಅವನ ಧೈರ್ಯವನ್ನು ಗೆಡಿಸಿ ಅವನ ಕೆಚ್ಚದೆಯನ್ನು ನುಚ್ಚು ನೂರು ಮಾಡುವ ಅಗಾಧ ಅನುಪಮ ಶಕ್ತಿ ಒಂದು ಹೆಣ್ಣಿಗಿದೆ ಕಣೋ. ಅಂತದ್ರಲ್ಲಿ ವಿಶಾಲ್, ಆ ಆಕಾಶ ಇಷ್ಟು ದಿನ ನನ್ನ ದೇಹದ ಸುಖವನ್ನು ಉಂಡಿದ್ದ ಪ್ರತಿಫಲವಾಗಿ ಅವನ ಆಸ್ತಿನ ನನ್ನ ಹೆಸರಿಗೆ ಬರೀಲೇಬೇಕು. ಅದನ್ನು ಮಾತ್ರ ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ. ಅದನ್ನು ಪಡೆದೇ ನಾನು ಬಿಡುವುದಿಲ್ಲ.
ಸಿಂಹದ ಹಾಲು ಸಿಂಹದ ಮರಿಗಲ್ಲದೆ ನಿನ್ನಂತ ಸೀಳ್ನಾಯಿಗೆ ಯೋಗ್ಯವೇ? ಬೇರೆಯವರ ಮನೆಯ ಆಸ್ತಿಯನ್ನು ಹಾಳು ಮಾಡುವ ವಿಚಾರ ಬಿಟ್ಟು ಸ್ವತಂತ್ರವಾಗಿ ದುಡಿದು ತಿನ್ನುವುದನ್ನು ಕಲಿತುಕೋ ಹೆಣ್ಣೆ.
ಇಲ್ಲ, ಸಾಧ್ಯವೇ ಇಲ್ಲ. ಈ ರಜನಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಕಿತ್ತಿಡುವ ಹೇಡಿನೇ ಅಲ್ಲ. ನಾನು ಒಂದು ಸಾರಿ ನಿರ್ಧಾರ ಮಾಡಿದ್ರೆ ಮುಗಿದು ಹೋಯ್ತು. ಆ ವಿಷಯವನ್ನು ಸಂಪೂರ್ಣಗೊಳ್ಳುವವರೆಗೂ ನಾನು ಬಿಡೋದಿಲ್ಲ. ನೀನು ಹೇಳಿ ಏನೇ ಹೇಳಿದ್ರು ಕೇಳುವ ಹೆಣ್ಣು ನಾನಲ್ಲ.
ನಿರ್ಣಯ ಬುದ್ಧಿ ಎಂಬ ಕುದುರೆಗೆ ಇಂತಿಷ್ಟೇ ಆಸೆಗಳೆಂಬ ಕಣ್ಣು ಕುಲಾಯಿಯನ್ನು ಹೋಲಿಸಿದರೆ ಸಾಲದು ರಜನಿ. ನೀ ಹೆಣ್ಣಾದ ನೀನು ಸದಾ ಜಾಗೃತವಾಗಿರುವ ವಿವೇಕವೆಂಬ ಕಡಿವಾಣ ಹಾಕುವುದನ್ನು ಮೊದಲು ಕಲಿ.
ರಜನಿ, ಹೆಣ್ಣು ಯಾವಾಗಲೂ ಒಂದು ಮನೆಯನ್ನು ಬೆಳಗುವ ನಂದಾದೀಪವಾಗಬೇಕೇ ವಿನಃ ಅದೇ ಮನೆಯನ್ನು ಸುಡುವ ಕೊಳ್ಳೆಯಾಗಬಾರದು.
ವಿಶಾಲ್, ನಿನ್ನ ತತ್ವೋಪದೇಶ ನಮ್ಮ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ನೀನೇನು ಮಾಡಬೇಕೆಂದಿರುವ ಅದನ್ನು ಮಾಡು. ನಿನ್ನ ಹೆದರಿಕೆಗೆ ನಾನು ಅಂಜಿ ಹಿಂಜರಿಯುವ ಗಂಡು ನಾನಲ್ಲ ವಿಶಾಲ್. ನಮಗೆ ತಿಳಿದಿದ್ದನ್ನು ನಾವು ಮಾಡದೆ ಬಿಡಲಾರೆ. ಎಚ್ಚರ ಗಮನದಲ್ಲಿಟ್ಟುಕೋ.
ಬುದ್ಧಿ ಹೇಳಲು ಬಂದರೆ ಮದ್ದಾನಿಯಂತೆ ಗುದ್ದಾಡಲು ಹೇಳುತ್ತಿರುವಿರಲ್ಲ. ಆಯ್ತು, ಇರ್ಲಿ. ನೀವು ಹೆಣೆದಿರುವ ಮೋಸದ ಜಾಲದಿಂದ ಆಕಾಶನನ್ನು ರಕ್ಷಿಸಿ ಅವನನ್ನು ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ ಕೇಳು, ನನ್ನ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಸರಿ ಮತ್ತೆ ನಮ್ಮ ಮನೆಯ ಸಂಸಾರ ಒಂದು ಮಾಡೇ ಮಾಡುತ್ತೇನೆ. ನೆನಪಿನಲ್ಲಿಟ್ಟುಕೊಳ್ಳಿ.
ರಜನಿ, ಆತ್ಮಸ್ಥೈರ್ಯವನ್ನು ನೀನು ಕಳೆದುಕೊಳ್ಳಬೇಡ. ಶ್ವಾನ ಬೊಗಳಿದರೆ ದೇವಲೋಕ ಹಾಳಾಗಬಹುದೇ? ಪರಿಸ್ಥಿತಿ ಕೈ ಮೀರುವ ಮುಂಚೆ ನಮ್ಮ ಕಾರ್ಯವನ್ನು ನಾವು ಸಾಧಿಸಿಕೊಳ್ಳಲೇಬೇಕು.
ಆಯ್ತು ನಿರಂಜನ್, ನೀನು ಹೇಳಿದಂತೆ ಆಗ್ಲಿ. ಅದ್ರ ಬಗ್ಗೆ ನೀನೇನು ವರಿ ಮಾಡ್ಕೊಳ್ಬೇಡ. ನಾಳೆನೆ ಆ ಆಕಾಶನ ಹಕ್ಕು ಪತ್ರದಲ್ಲಿ ನಮ್ಮ ಹೆಸರು ಇರುತ್ತೆ, ಅವನ ಕೈಯಲ್ಲಿ ನಾವು ಕೊಡುವ ಭಿಕ್ಷಾ ಪಾತ್ರೆ ಇರುತ್ತೆ. ಈಗ್ಲಾದ್ರೂ ಸಂತೋಷವೇ?
Okay, done.